Ballari ನಗರದಲ್ಲಿ ಕಾಂಗ್ರೆಸ್ ಶಕ್ತಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಇತ್ತೀಚೆಗೆ ನಗರದ ತಾಳೂರು ಮುಖ್ಯ ರಸ್ತೆಯಲ್ಲಿರುವ ರೆಡ್ಡಿ ಹೋಟೆಲ್ ಹತ್ರ ಬಿಜೆಪಿ ಯುವ ಮುಖಂಡ ಮತ್ತು ಸಮಾಜ ಸೇವಕ ಪೋಲಾಕ್ ರೆಡ್ಡಿ ಸೈನ್ಯ ಬಳಗದೊಂದಿಗೆ ಬಿಜೆಪಿ ಪಕ್ಷವನ್ನ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಯಾದರು. ಈ ಮಹತ್ವದ ಸೇರ್ಪಡೆ ಕಾರ್ಯಕ್ರಮಕ್ಕೆ ಬಳ್ಳಾರಿ ನಗರ ಶಾಸಕರಾದ ನಾರಾ ಭರತ್ ರೆಡ್ಡಿ ಅವರು ನೇತೃತ್ವ ವಹಿಸಿದ್ದರು. ನಮ್ಮ ಅಣ್ಣ ಅವರಾದ ನಾರಾ ವಿನಯ್ ರೆಡ್ಡಿ ಹಾಗೂ ಪೋಲಾಕ್ ರೆಡ್ಡಿ ಅವರ ಜನರ ಸೇವೆಗೆ ಸದಾ ಸಿದ್ಧ. ತಾಳೂರು ರಸ್ತೆಯ ಪ್ರತಿಯೊಬ್ಬರಿಗೂ ನಾನು ನಿಮ್ಮ ಮನೆಯ ಮಗನಾಗಿ ಕೆಲಸ ಮಾಡುತ್ತೇನೆ ಎಂದು ಸಂತೋಷ ವ್ಯಕ್ತಪಡಿಸಿದರು. ಸ್ಥಳೀಯ ರಾಜಕೀಯದಲ್ಲಿ ಪೋಲಾಕ್ ರೆಡ್ಡಿಯ ಕಾಂಗ್ರೆಸ್ ಸೇರ್ಪಡೆ ಹೊಸ ಚೈತನ್ಯ ತಂದಿದೆ ಎಂಬ ಅಭಿಪ್ರಾಯವನ್ನ ವ್ಯಕ್ತವಾಗಿದೆ. ಬಳ್ಳಾರಿ ನಗರದ ಜನಸೇವೆಯ ಹೊಸ ಅಧ್ಯಾಯಕ್ಕೆ ಚಾಲನೆ ನೀಡಿದ ಸಂಘಟನೆ ಇದು. ಕಾರ್ಯಕ್ರಮದಲ್ಲಿ ಪಾಲಿಕೆ ಸದಸ್ಯರು, ಕಾಂಗ್ರೆಸ್ ಹಿರಿಯ ಮುಖಂಡರು, ಯುವ ಮುಖಂಡರು ಹಾಗೂ ತಾಳೂರು ರಸ್ತೆಯ ಸ್ಥಳೀಯರು ಉಪಸ್ಥಿತರಿದ್ದರು. Bureau report Aslam Basha, News 24 Kannada, Ballari.
PolakReddy ಒಂದು ಮಾವನ ಮೇಲೆ ಅಭಿಮಾನಕ್ಕೋಸ್ಕರ ಬೇರೆ ಪಕ್ಷಕ್ಕೆ ಕಾಂಗ್ರೆಸ್ ಪಾರ್ಟಿಗೆ ಹೋಗ್ತಿದ್ದಾನೆ ಅಂತಂದ್ರೆ ಪೋಲಕ್ ರೆಡ್ಡಿ ಏನಿಲ್ಲ, ಪೋಲಕ್ ರೆಡ್ಡಿ ನಮ್ಮನ್ನು ಬಿಟ್ಟು ಹೋದ್ರೆ ಝೀರೋ ಅಂತ ಹೇಳಕ್ಕೆ ಹೇಳ್ತಾರೆ ಅವರು. ಆ ಪೋಲಕ್ ರೆಡ್ಡಿ ಪಕ್ಕದಲ್ಲಿ ಈ ಒಂದನ ಭರತ್ ರೆಡ್ಡಿ ಇದ್ದಾನೆ ಅಂತ ಹೇಳಿ ಮರ್ತೋಗ್ಬೇಡಿ. ಏನಿಲ್ಲ, ಆ ಪೋಲಕ್ ರೆಡ್ಡಿ ಇವತ್ತು 10ಕ್ಕೆ 10, 100ಕ್ಕೆ 100 ಶಾಟು. ಆ ಪೋಲಕ್ ರೆಡ್ಡಿ ಇವತ್ತೇನು ಟೀಕೆ ಮಾಡಿದಂತ ಸ್ಥಾನದಲ್ಲಿ ನಮ್ಮ ಹಳೆಯನ್ನ ಕೂಡ್ಸೋ ಜವಾಬ್ದಾರಿ ಭರತ್ ರೆಡ್ಡಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನೂರಾರು ಜನ ಏನೋ ಹೇಳ್ಬೋದು. ಇವತ್ತು ಇನ್ನೊಬ್ಬ ನಮ್ಗ ಕಷ್ಟ ಬಿದ್ದಂತ ನಾರಾ ವಿನಯ್ ಕುಮಾರ್ ರೆಡ್ಡಿ ಅಣ್ಣನವರು ಇದ್ದಾರೆ. ಇವ್ರನ್ನೆಲ್ಲ ಸೇರ್ಕೊಂಡು ನನಗೊಂದು ಖುಷಿ, ನಾರಾ ವಿನಯ್ ಕುಮಾರ್ ರೆಡ್ಡಿ ಅಣ್ಣನವ್ರನ್ನ, ಪೋಲಕ್ ರೆಡ್ಡಿ ಅಣ್ಣನವ್ರನ್ನ, ವೀರೇಂದ್ರ ಅಣ್ಣನವ್ರನ್ನ ಒಂದು ದೊಡ್ಡ ಸ್ಥಾನದಲ್ಲಿ ನೋಡ್ಬೇಕು. ನಾರಾ ವಿನಯ್ ಕುಮಾರ್ ರೆಡ್ಡಿ ಅಣ್ಣ ಒಬ್ಬನೇ ಈ 24ನೇ ವಾರ್ಡಲ್ಲಿ ಹೋರಾಟಕ್ಕೆ ನಿಂತಾಗ ಪಾಪ ಒಬ್ಬೇ ಮನುಷ್ಯ ಹೋರಾಟ ಮಾಡ್ದ, ಆದ್ರೆ ಸೋತ. ಆದ್ರೆ ಒಂದಾನೊಂದು ದಿವಸದಲ್ಲಿ ನಮ್ಮ ನಾರಾ ವಿನಯ್ ಕುಮಾರ್ ರೆಡ್ಡಿ ಅಣ್ಣನವರು ಮತ್ತೆ ನಮ್ಮ ವೀರೇಂದ್ರ ಅಣ್ಣನವ್ರಿಗೆ ಮೊನ್ನೆ ಫೋನಲ್ಲಿ ಹೇಳ್ತಿದ್ದೆ, ಅಣ್ಣ ನೀನು ಒಳ್ಳೆ ಸ್ಥಾನಮಾನಕ್ಕೆ ಬರ್ಬೇಕಣ್ಣ, ನೀನು ಬಹಳ ಒಳ್ಳೆ ವ್ಯಕ್ತಿ ಅಂತೇಳಿ. ಅದೇನ್ ನಾವು ಹೇಳ್ತು ಬೇರೆಯವ್ರ ರೀತಿಯಲ್ಲಿ ನಾವು ಒಂದು ಮಾತು ಹೇಳೋದು, ಆ ಮಾತು ತಪ್ಪೋದ್ ರೀತಿ ಅಲ್ಲ. ಭರತ್ ರೆಡ್ಡಿ ಅಂದ್ರೆ ಆದ್ರೆ ಆಗುತ್ತಂತಾನೆ, ಇಲ್ಲಾಂದ್ರೆ ಆಗಲ್ಲ ಅಂತ ಹೇಳ್ತಾರೆ. ನಿಮ್ಗೆಲ್ಲ ಗೊತ್ತಿರ್ಬೋದು. ಇವತ್ತು ಈ ವೇದಿಕೆ ಮೂಲಕ ನಾನೊಂದು ಮಾತು ಕೊಡ್ತಿದ್ದೀನಿ, ಈ ಮೂರನ್ನ ಒಂದು ಒಳ್ಳೆ ಸ್ಥಾನಕ್ಕೆ ತಗೊಂಡು ಹೋಗೋ ಜವಾಬ್ದಾರಿ ಈ ಬಳ್ಳಾರಿ ಜನತೆದು ಭರತ್ ರೆಡ್ಡಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ ಇವತ್ತು ನಮ್ಮ ಹಳೆಯ ಅಂತ ಪೋಲಕ್ ರೆಡ್ಡಿ ಅವರು ಪಾರ್ಟಿ ಸೇರಿದ್ದಾರೆ. ನಮ್ಮ ನಾರಾ ವಿನಯ್ ಕುಮಾರ್ ರೆಡ್ಡಿ ಅಣ್ಣನವರು ನಮ್ಮ ಒಂದು ಪಟ್ಟಿನ ಮಾಡ್ಕೊಂಡಿದ್ದಾರೆ, 24ನೇ ವಾರ್ಡ್ ಅಭಿವೃದ್ಧಿ ಯಾವ ರೀತಿಯಲ್ಲಿ ಮಾಡ್ಬೇಕಂತೇಳಿ. ನಾನು ಇವ್ ಜನ ಮುಂದೆ ನಮ್ಮ ಹಳೆಯ ಸೇರವರಿಗೆ.
ನಾನು ಸಲಾಂ Ballari ಈ ಸಲಾಂ Ballari ಕಾರ್ಯಕ್ರಮವನ್ನು 24ನೇ ವಾರ್ಡಲ್ಲಿ ಮಾಡಬಾರ್ದು ಅಂತ ಹೇಳಿ ತೀರ್ಮಾನ ಮಾಡಿದ್ದೆ. ಇವತ್ತು ನಮ್ಮ ಹಳೆಯ ಸೇರಿದ್ದೇನೆ. ಸಲಾಂ Ballari ಕಾರ್ಯಕ್ರಮ ನಾವು ಡೆಲ್ಲಿಗೆ ಹೋಗೋ ಕಾರ್ಯಕ್ರಮ ಇದೆ. ಬಂದ ತಕ್ಷಣ ಸಲಾಂ Ballari ಕಾರ್ಯಕ್ರಮ 24ನೇ ವಾರ್ಡಲ್ಲಿ ಇಟ್ಕೊಂಡು ಆ ಕಾರ್ಯಕ್ರಮದ ರೂಪುರೇಷವನ್ನು ತಿದ್ಕೋಬೇಕಂದ್ರೆ ನಮಗೆ ದುಡ್ಡು ಅನುದಾನ ಬೇಕು. ಇವತ್ತು ಈ ವೇದಿಕೆ ಮೂಲಕ ನಮ್ಮ ನಾರಾ ವಿನಯ್ ಕುಮಾರ್ ರೆಡ್ಡಿ ಅಣ್ಣನವ್ರಿಗೆ ಮತ್ತೆ ಪಾಲಕ್ ರೆಡ್ಡಿ ಅಣ್ಣನವ್ರಿಗೆ ಒಂದು ಮಾತು ಹಳೆಯ ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಿಮ್ಮ 24ನೇ ವಾರ್ಡಿಗೆ ಅದೇನೇ ಕೆಲಸಗಳಿದ್ರು ಒಂದು 5 ಕೋಟಿ ರೂಪಾಯಿ ಅನುದಾನದಲ್ಲಿ ನಮ್ಮ ರೋಡ್ ಆಗಿರ್ಬೋದು, ಸ್ಟ್ರೀಟ್ ಲೈಟ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ನೀವೇನೇ ಜನ ನಿಮ್ಮ ಹತ್ರ ಬಂದು ಈಗ ರೋಡ್ ಬೇಕಂತಂದ್ರೆ ಆಗ್ಲಿ ಅಂತ ಹೇಳಿ, ಈ ಸ್ಟ್ರೀಟ್ ಲೈಟ್ ಬೇಕಂದ್ರೆ ಆಗ್ಲಿ ಅಂತ ಹೇಳಿ, ವಾಟರ್ ಪೈಪ್ ಲೈನ್ ಬೇಕಂದ್ರೆ ಆಗ್ಲಿ ಅಂತ ಹೇಳಿ ಇವತ್ತು ಈ ವೇದಿಕೆ ಮೂಲಕ ಮಾತನ್ನು ಕೊಡ್ತಿದ್ದೀನಿ. 5 ಕೋಟಿ ರೂಪಾಯಿ ಅನುದಾನವನ್ನು 24ನೇ ವಾರ್ಡಿಗೆ ಒಂದೇ ಕೊಟ್ಟಿದ್ದೀನಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾನು ಇವತ್ತುವರೆಗೆ 24ನೇ ವಾರ್ಡಿಗೆ ಅನುದಾನವನ್ನು ಕಮ್ಮಿ ಕೊಟ್ಟಿದ್ದೆ, ಯಾಕಂದ್ರೆ ಕೆಲಸ ಮಾಡೋರು ಬಹಳ ಕಮ್ಮಿ ಇಲ್ಲಿ. ಇವತ್ತು 5 ಕೋಟಿ ರೂಪಾಯಿ ಯಾಕೆ ಕೊಡ್ತಿದ್ದೀನಿ ಅಂತಂದ್ರೆ, ಇಬ್ರು ಜೋಡು ಎತ್ತುಗಳಂತ ಹೇಳಕ್ ಕರೆಯಲ್ಲ, ಜೋಡು ಹುಳಿಗಳು ನಿಂತಿದಾರಲ್ಲ, ಅವ್ರ ಆ ಕೆಲಸ ಮಾಡ್ಕೊಂಡು ಹೋಗ್ತಾರಂತ ಹೇಳಕ್ ಇಚ್ಛೆ ಪಡ್ತೀನಿ. 24ನೇ ವಾರ್ಡು ನಾವೇನು ಕೊಟ್ಟಂತ 5 ಕೋಟಿ ರೂಪಾಯಿ ಅನುದಾನದಲ್ಲಿ ಇನ್ನ ಎಷ್ಟು ಬೇಕಂದ್ರೆ ಅಷ್ಟು ಅನುದಾನವನ್ನು ಕೊಡ್ತೀನಿ. ಆದ್ರೆ ಇವರಿಬ್ಬರು ಜನಕ್ಕೊಂದು ತೋರಿಸ್ಬೇಕು, ಅಧಿಕಾರದಲ್ಲಿದ್ದು ಅಭಿವೃದ್ಧಿ ಮಾಡಬಾರ್ದು ಅನ್ನೋರು ಯಾವ ರೀತಿಯಲ್ಲಿ ಇರ್ತಾರೆ, ಅಧಿಕಾರದಲ್ಲಿದ್ದು ಅಭಿವೃದ್ಧಿ ಮಾಡ್ಬೇಕನ್ನೋರು ಕಾಂಗ್ರೆಸ್ ಪಕ್ಷದವರು ಯಾವ ರೀತಿಯಲ್ಲಿ ಇರ್ತಾರೆ ಅಂತ ಹೇಳಿ ತಾವು ಜನಕ್ಕೆ ತೋರಿಸ್ಬೇಕಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಹಲವಾರು ಕಾರ್ಯಕ್ರಮಗಳು ನಾವು ಬಳ್ಳಾರಿಯಲ್ಲಿ ನಡ್ಕೊಂಡು ಹೋಗ್ತಿದೆ.